Prajakarnataka TV ವೀಕ್ಷಕರಿಗೆ ಸ್ವಾಗತ.
ಬೆಂಗಳೂರು ಗ್ರಾಮಾಂತರ ದೇವನಹಳ್ಳಿಯ ಮೌತಿಕಂಬ ದೇವಾಲಯದಲ್ಲಿ ಇತಿಹಾಸ ಪ್ರಸಿದ್ಧ ಕರಗ ಮಹೋತ್ಸವವು ಭಕ್ತರ ಸಮ್ಮುಖದಲ್ಲಿ ಸಂಪನ್ನಗೊಂಡಿತು. ನೂರಾರು ಭಕ್ತರು ಐತಿಹಾಸಿಕ ಕರಗದ ಉತ್ಸವ ನೋಡಿ ಕಣ್ತುಂಬಿಕೊಂಡರು. ಈ ಬಾರಿಯ ಕರಗದ ಮಹೋತ್ಸವದಲ್ಲಿ ದಾಖಲೆಗಿಂತ ಮಿಗಿಲಾಗಿ ಅಪಾರ ಸಂಖ್ಯೆಯಲ್ಲಿ ಭಕ್ತರು ಸೇರಿದ್ದು ವಿಶೇಷವಾಗಿತ್ತು. ಮಧ್ಯರಾತ್ರಿ 2 ಗಂಟೆ ಸುಮಾರಿಗೆ ಆರಂಭವಾದ ಅದ್ದೂರಿ ಕರಗ ಉತ್ಸವ ಬೆಳಗ್ಗೆ 9:35ರ ಹೊತ್ತಿಗೆ ಕರಗವು ದೇವಾಲಯಕ್ಕೆ ಪ್ರವೇಶವಾಗಿತ್ತು. ಕರಗದ ಹಿನ್ನೆಲೆಯಲ್ಲಿ ಧರ್ಮರಾಯಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ಮಲ್ಲಿಗೆ ಹಾಗೂ ಕರ್ಪೂರದ ಪರಿಮಳ ಘಮಘಮಿಸುತ್ತಿತ್ತು. ಇಷ್ಟಾರ್ಥಗಳ ಸಿದ್ಧಿಗಾಗಿ ದೇವಾಲಯದ ಮುಂದೆ ಕರ್ಪೂರವನ್ನು ಹಚ್ಚುವ ಮೂಲಕ ನೂರಾರು ಭಕ್ತರು ತಮ್ಮ ಭಕ್ತಿಯನ್ನು ಅರ್ಪಿಸಿದರು. ಈ ಸಂದರ್ಭದಲ್ಲಿ ಪುಲಿಕೇಶಿ ವಿಧಾನಸಭಾ ಕ್ಷೇತ್ರದ ಶಾಸಕ ಎಸಿ ಶ್ರೀನಿವಾಸ್, ಮಾಜಿ ಶಾಸಕ ಪಿಳ್ಳಮುನಿಶಾಮಪ್ಪ, ಚಂದ್ರಣ್ಣ, ಬೆಂಗಳೂರು ಕರಗದ ಪೂಜಾರಿ ಜ್ಞಾನೇಂದ್ರ, ಮೌತಿಕಂಬ ದೇವಾಲಯದ ಅಧ್ಯಕ್ಷ ವಿಜಯಕುಮಾರ್, ಜನಾಂಗದ ಮಹಾಸಭಾ ಖಜಾಂಚಿ ರಂಗಪ್ಪ, ಲೋಕೇಶ್, ಕರಗದ ಪೂಜಾರಿ ಉಮೇಶ್, ಮೌತಿಕಂಬ ವಹ್ನಿಕುಲ ಕ್ಷತ್ರಿಯರ ತಿಗಳರ ಸಂಘದ ರಾಜ್ಯಾಧ್ಯಕ್ಷರಾದ ಶಾಮಣ್ಣ, ತಾಲೂಕು ಅಧ್ಯಕ್ಷ ಗೋಪಾಲಕೃಷ್ಣ, ಪುರಸಭೆ ಅಧ್ಯಕ್ಷ ಮುನಿಕೃಷ್ಣ, ಸದಸ್ಯರಾದ ಬಾಂಬೆ ನಾರಾಯಣಸ್ವಾಮಿ, ಎಸ್ಸಿ ಚಂದ್ರಪ್ಪ, ಕಾಂಗ್ರೆಸ್ ಮುಖಂಡ ಮಂಜುನಾಥ್, ಆವತಿ ಪಂಚಾಯತ್ ಸದಸ್ಯ ರಾಜಣ್ಣ, ತಾಲೂಕಿನ ಎಲ್ಲ ಕುಲ ಬಾಂಧವರು ಸೇರಿದಂತೆ ಕಮಿಟಿ ಪದಾಧಿಕಾರಿಗಳು, ಮರಳು ಬಾಗಿಲಿನ ಹಿರಿಯರ ಸಮ್ಮುಖದಲ್ಲಿ ಅನ್ನಸಂತರ್ಪಣೆ ಸಹಕರಿಸಿದ ದಾನಿಗಳು ಹಾಗೂ ವಾರ್ಡಿನ ಜನಾಂಗದ ಮುಖಂಡರಾದ ಮೋಟಪ್ಪ, ಮುನಿರಾಜಪ್ಪ, ನಾರಾಯಣ್, ಜಗದೀಶ್ ಕುಮಾರ್, ಅಶೋಕ್, ನಂಜುಂಡಪ್ಪ, ಆಂಜಿನಪ್ಪ, ವಿಜಯಕುಮಾರ್, ಲೋಕೇಶ್, ವಿಜಯಕುಮಾರ್, ಉಮೇಶ್, ಶ್ರೀನಿವಾಸ್, ಪೆದ್ದಣ್ಣ, ರಾಮು, ಲಕ್ಷ್ಮಣ, ರವಿ, ಮನು, ಪ್ರಸಾದ್ ಮತ್ತಿತರರು ಹಾಜರಿದ್ದರು.